Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯಾವಾಗ ಈ ಶರೀರದಲ್ಲಿ ಆತ್ಮ ಪ್ರವೇಶವನ್ನು ಮಾಡುತ್ತದೆಯೋ ಆಗ ಈ ಶರೀರಕ್ಕೆ ಬೆಲೆ ಇರುತ್ತದೆ. ಆದರೆ ಶರೀರಕ್ಕೆ ಶೃಂಗಾರವನ್ನು ಮಾಡುತ್ತಾರೆ, ಆತ್ಮಕ್ಕೆ ಶೃಂಗಾರವನ್ನು ಮಾಡುವುದಿಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮ್ಮ ಕರ್ತವ್ಯ ಏನಾಗಿದೆ? ನೀವೀಗ ಯಾವೊಂದು ಸೇವೆಯನ್ನು ಮಾಡಬೇಕು? ಉತ್ತರ, ನಿಮ್ಮ ಕರ್ತವ್ಯ ಆಗಿದೆ ನಿಮ್ಮ ಜೊತೆಗಾರರಿಗೆ ನರನಿಂದ ನಾರಾಯಣ ಅಥವಾ ನಾರಿಯಿಂದ ಲಕ್ಷ್ಮಿಯಾಗುವಂತಹ ಯುಕ್ತಿಯನ್ನು ತಿಳಿಸುವುದು. ನೀವೀಗ ಭಾರತದ ಸತ್ಯ ಆತ್ಮಿಕ ಸೇವೆಯನ್ನು ಮಾಡಬೇಕು. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ನಿಮ್ಮ ಬುದ್ಧಿ ಮತ್ತು ನಿಮ್ಮ ನಡತೆ ಬಹಳಷ್ಟು ರಿಫೈನ್ ಆಗಿರಬೇಕು. ಅಂದರೆ ನಿಮ್ಮ ನಡತೆ ಮತ್ತು ನಿಮ್ಮ ಬುದ್ಧಿ ಬಹಳಷ್ಟು ಶುದ್ಧವಾಗಿರಬೇಕು. ಯಾರ ಬಗ್ಗೆಯೂ ನಿಮಗೆ ಸ್ವಲ್ಪ ಕೂಡ ಮೋಹ ಇರಬಾರದು. ಇಂದಿನ ಗೀತೆಯಾಗಿದೆ, ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು. Omshanti, ಡಬ್ಬಲ್ Omshanti. ಮಕ್ಕಳಾದ ನೀವು ಕೂಡ ತಂದೆ Omshanti ಎಂದು ಹೇಳಿದಾಗ Omshanti ಎಂದು ರೆಸ್ಪಾಂಡ್ ಅನ್ನು ನೀಡಬೇಕಾಗುತ್ತದೆ. ನಮ್ಮ ಸ್ವಧರ್ಮವೇ ಶಾಂತಿಯಾಗಿದೆ. ಈಗ ನೀವು ಶಾಂತಿಗೋಸ್ಕರ ಬೇರೆ ಯಾವ ಸ್ಥಾನಕ್ಕೂ ಹೋಗುವುದಿಲ್ಲ. ಅಂದರೆ ಶಾಂತಿಯನ್ನು ಹುಡುಕಿಕೊಂಡು ನೀವೀಗ ಬೇರೆ ಎಲ್ಲಿಗೂ ಹೋಗುವುದಿಲ್ಲ. ಮನುಷ್ಯರು ಮನಸ್ಸಿನ ಶಾಂತಿಗೋಸ್ಕರ ಸಾಧು ಸಂತರ ಬಳಿ ಹೋಗುತ್ತಾರೆ. ಮನಸ್ಸು ಬುದ್ಧಿಯಂತೂ ಆತ್ಮದ ಇಂದ್ರಿಯ ಆಗಿದೆ. ಹೇಗೆ ಈ ಶರೀರದ ಇಂದ್ರಿಯಗಳಿದೆಯೋ ಅದೇ ರೀತಿ ಮನಸ್ಸು, ಬುದ್ಧಿ ಮತ್ತು ಚಕ್ಷು ಆತ್ಮದ ಇಂದ್ರಿಯ ಆಗಿದೆ. ಅಂದರೆ ದಿವ್ಯ ಚಕ್ಷು ಆತ್ಮದ ಇಂದ್ರಿಯ ಆಗಿದೆ. ಚಕ್ಷು ಅಂದರೆ ಹೇಗೆ ಈ ಸ್ಥೂಲ ನಯನಗಳಿದೆಯೋ ಆ ಚಕ್ಷು ಅಂದರೆ ಆ ಮೂರನೇ ನೇತ್ರ ಈ ನೇತ್ರದಂತೆ ಇಲ್ಲ. ಎಲ್ಲರೂ ಹೇಳುತ್ತಾರೆ, ಹೇ ಪ್ರಭು, ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಎಂದು. ಈಗ ಪ್ರಭು ಅಥವಾ ಈಶ್ವರ ಎಂದು ಕರೆದಾಗ ತಂದೆಯ ಬಗ್ಗೆ ಅಂತಹ ಪ್ರೀತಿ ಜಾಗೃತ ಆಗುವುದಿಲ್ಲ. ಪ್ರಭು ಅಥವಾ ಈಶ್ವರ ಎಂದು ಕರೆದಾಗ ಪರಮಾತ್ಮ ತಂದೆಯ ಬಗ್ಗೆ ಅಪಾರ ಪ್ರೀತಿ ಜಾಗೃತ ಆಗುವುದಿಲ್ಲ. ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ಇಲ್ಲಿ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಇಲ್ಲಿ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಇಲ್ಲಿ ನಿಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ಪರಮಾತ್ಮ ಅಥವಾ ಪ್ರಭು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನೀವು ಎಂದೂ ಹೇಳುವುದಿಲ್ಲ.
ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ಅಂದರೆ Shivbaba ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನೀವು ಹೇಳುತ್ತೀರಾ. ಬಾಬಾ ಅನ್ನುವ ಶಬ್ದ ಸಂಪೂರ್ಣ ಸರಳವಾದ ಶಬ್ದ ಆಗಿದೆ. ಹಾಗೆ ನೋಡಿದರೆ ಇಲ್ಲಿ ಬಾಪ್ದಾದ ಇಬ್ಬರೂ ಇದ್ದಾರೆ, ಅಂದರೆ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಇದ್ದಾರೆ. ಆತ್ಮಕ್ಕೆ ಆತ್ಮ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಅವರು ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪರಮ ಆತ್ಮ, ಅಂದರೆ ಪರಮಾತ್ಮ ತಂದೆಯಾದ ನಾನು ನಿಮಗೆ ತಂದೆಯಾಗಿದ್ದೇನೆ. ನಾಟಕದ ಅನುಸಾರ ಪರಮಾತ್ಮ ತಂದೆಯಾದ ನನಗೆ ಶಿವ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ. ನಾಟಕದಲ್ಲಿ ಎಲ್ಲರಿಗೂ ಒಂದು ಹೆಸರಂತೂ ಇರಲೇಬೇಕು ತಾನೆ. ಶಿವನ ಮಂದಿರಗಳೂ ಕೂಡ ಇದೆ. ಭಕ್ತಿ ಮಾರ್ಗದಲ್ಲಿರುವಂತಹ ಭಕ್ತರು ಪರಮಾತ್ಮ ಶಿವ ತಂದೆಗೆ ಒಂದು ಹೆಸರಿನಿಂದ ಕರೆಯುವ ಬದಲು ಶಿವ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ ಮತ್ತು ಅನೇಕ ಮಂದಿರವನ್ನು ಶಿವತಂದೆ ಹೆಸರಿನಲ್ಲಿ ನಿರ್ಮಾಣ ಮಾಡುತ್ತಿರುತ್ತಾರೆ. ಹಾಗೆ ನೋಡಿದರೆ ಎಲ್ಲಾ ಮಂದಿರದಲ್ಲೂ ಇರುವಂತದ್ದು ಒಂದೇ ವಸ್ತು, ಅಂದರೆ ಒಂದೇ ಪ್ರಕಾರದ ಲಿಂಗು ಆಗಿದೆ. ಸೋಮನಾಥನ ಮಂದಿರ ಎಷ್ಟು ದೊಡ್ಡದಾದ ಮಂದಿರ ಆಗಿದೆ. ಸೋಮನಾಥನ ಮಂದಿರವನ್ನು ಎಷ್ಟೊಂದು ಶೃಂಗಾರ ಮಾಡುತ್ತಾರೆ. ಮಹಲ್ಗಳನ್ನು ಕೂಡ ಎಷ್ಟೊಂದು ಶೃಂಗಾರ ಮಾಡಿರುತ್ತಾರೆ. ಆತ್ಮಕ್ಕೆ ಯಾವುದೇ ಪ್ರಕಾರದ ಶೃಂಗಾರವನ್ನು ಮಾಡುವುದಿಲ್ಲ. ಅದೇ ರೀತಿ ಪರಮಾತ್ಮ ತಂದೆಗೂ ಕೂಡ ಶೃಂಗಾರವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಬಿಂದು ಆಗಿದ್ದಾರೆ. ಇನ್ನು ಶರೀರಕ್ಕೆ ಶೃಂಗಾರವನ್ನು ಮಾಡುತ್ತಾರೆ. ಇನ್ನು ಎಷ್ಟೆಲ್ಲಾ ಶೃಂಗಾರವನ್ನು ಮಾಡುತ್ತಿದ್ದಾರೋ ಅದು ಶರೀರದ ಶೃಂಗಾರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಯಾವುದೇ ಪ್ರಕಾರದ ಶೃಂಗಾರವನ್ನು ಮಾಡುವುದಿಲ್ಲ, ಆತ್ಮಕ್ಕೂ ಶೃಂಗಾರವನ್ನು ಮಾಡುವುದಿಲ್ಲ. ಆತ್ಮ ಅಂತೂ ಬಿಂದು ಆಗಿದೆ. ಇಷ್ಟು ಸಣ್ಣ ಆತ್ಮ ಯಾವ ಪಾತ್ರವನ್ನು ಅಭಿನಯ ಮಾಡಲು ಸಾಧ್ಯ ಇಲ್ಲ. ಇಷ್ಟು ಸಣ್ಣದಾದ ಆತ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಆಗ ಶರೀರಕ್ಕೆ ಅನೇಕ ಪ್ರಕಾರದಿಂದ ಅಲಂಕಾರವನ್ನು ಮಾಡುತ್ತಾರೆ. ಮನುಷ್ಯರಿಗೆ ಎಷ್ಟೊಂದು ಹೆಸರಿದೆ. ರಾಜ ಮತ್ತು ರಾಣಿಗೆ ಎಷ್ಟೊಂದು ಅಲಂಕಾರವನ್ನು ಮಾಡುತ್ತಾರೆ, ಅಂದರೆ ರಾಜ ರಾಣಿಗೆ ಎಷ್ಟೊಂದು ಶೃಂಗಾರವನ್ನು ಮಾಡುತ್ತಾರೆ. ಆತ್ಮ ಅಂತೂ ಬಹಳ ಸರಳ ರೂಪದಲ್ಲಿ ಇರುವಂತಹ ಬಿಂದು ಆಗಿದೆ, ಅಂದರೆ ಸಾಧಾರಣ ರೂಪದಲ್ಲಿ ಇರುವಂತಹ ಬಿಂದು ಆಗಿದೆ. ಈಗ ಮಕ್ಕಳಾದ ನೀವು ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನಲ್ಲಿ ಜ್ಞಾನ ಇದೆ, ಶರೀರದಲ್ಲಿ ಜ್ಞಾನ ಇರುವುದಿಲ್ಲ. ಆತ್ಮನಾದ ನನ್ನಲ್ಲಿ ಜ್ಞಾನ ಇದೆ. ನಾನೇ ಈ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ನಿಮಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಾನು ಈ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ಶರೀರ ಇಲ್ಲದೆ ನೀವು ಜ್ಞಾನವನ್ನು ಕೇಳಲು ಸಾಧ್ಯ ಇಲ್ಲ.
ಈಗ ಈ ರೀತಿ ಗೀತೆಯನ್ನೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದರೆ ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು ಎಂದು ಗೀತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಪರಮಾತ್ಮ ತಂದೆ ಶರೀರಕ್ಕೆ ಮಾರ್ಗವನ್ನು ತೋರಿಸಬೇಕೇನು? ಇಲ್ಲ, ಆತ್ಮಕ್ಕೆ ಮಾರ್ಗವನ್ನು ತೋರಿಸಬೇಕಾಗಿದೆ. ಆತ್ಮವೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ಶರೀರಕ್ಕೆ ಎರಡು ನೇತ್ರ ಅಂತೂ ಇದೆ. ಶರೀರಕ್ಕೆ ಮೂರು ನೇತ್ರ ಇರಲು ಸಾಧ್ಯ ಇಲ್ಲ. ಅಂದರೆ ಶರೀರದಲ್ಲಿ ಮೂರು ಕಣ್ಣುಗಳು ಇರಲು ಸಾಧ್ಯ ಇಲ್ಲ. ಮೂರನೇ ನೇತ್ರ ಅಂದರೆ ಮಸ್ತಕದ ಮಧ್ಯದಲ್ಲಿ ಇರುವಂತಹ ನೇತ್ರ. ಅದಕ್ಕೋಸ್ಕರ ಮೂರನೇ ನೇತ್ರ ಇರುವಂತಹ ಸ್ಥಾನದಲ್ಲಿ ತಿಲಕವನ್ನೂ ಕೂಡ ಹಚ್ಚಿಕೊಳ್ಳುತ್ತಾರೆ. ಕೆಲವರು ಬಿಂದು ರೂಪದ ತಿಲಕವನ್ನು ಹಚ್ಚಿಕೊಳ್ಳುತ್ತಾರೆ, ಕೆಲವರು ಉದ್ದ ರೇಖೆಯ ತಿಲಕವನ್ನು ಹಚ್ಚಿಕೊಳ್ಳುತ್ತಾರೆ. ಆತ್ಮ ಅಂತೂ ಬಿಂದು ಆಗಿದೆ. ಇನ್ನು ಜ್ಞಾನದ ಮೂರನೇ ನೇತ್ರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಆತ್ಮದಲ್ಲಿ ಮೊದಲು ಜ್ಞಾನದ ಮೂರನೇ ನೇತ್ರ ಇರಲಿಲ್ಲ. ಯಾವ ಮನುಷ್ಯರಿಗೂ ಕೂಡ ಸ್ವಲ್ಪವೂ ಈ ಜ್ಞಾನ ಗೊತ್ತಿಲ್ಲ. ಆದ್ದರಿಂದ ಜ್ಞಾನ ನೇತ್ರಹೀನರು ಎಂದು ಕರೆಯಲಾಗುತ್ತದೆ. ಇನ್ನು ಈ ಸ್ಥೂಲ ಕಣ್ಣು ಎಲ್ಲರಿಗೂ ಇದೆ. ಇಡೀ ಜಗತ್ತಿನಲ್ಲಿ ಯಾರಿಗೂ ಕೂಡ ಮೂರನೇ ನೇತ್ರ ಇಲ್ಲ. ನೀವು ಸರ್ವೋತ್ತಮ ಬ್ರಾಹ್ಮಣ ಕುಲದ ಆತ್ಮರಾಗಿದ್ದೀರಾ. ನಿಮಗೆ ಗೊತ್ತಿದೆ ಭಕ್ತಿ ಮಾರ್ಗಕ್ಕೂ ಮತ್ತು ಜ್ಞಾನ ಮಾರ್ಗಕ್ಕೂ ಎಷ್ಟು ಅಂತರ ಇದೆ ಎಂದು. ನೀವೀಗ ರಚಯಿತನ ಬಗ್ಗೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಂಡು ಚಕ್ರವರ್ತಿ ರಾಜ ಆಗುತ್ತೀರಾ. ಹೇಗೆ ಐಸಿಎಸ್ ಪರೀಕ್ಷೆಯಲ್ಲಿ ಪಾಸಾದಂತವರು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಶಿಕ್ಷಣದ ಆಧಾರದಿಂದ ಯಾರು ಎಂಪಿ ಮುಂತಾದ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ. ಅವರನ್ನು ಚುನಾವಣೆಯಲ್ಲಿ ಆರಿಸುತ್ತಾರೆ. ವೋಟ್ನ ಮೂಲಕ ಎಂಪಿ ಮುಂತಾದ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಆತ್ಮರಾದ ನಿಮಗೆ ಪರಮಾತ್ಮ ತಂದೆಯ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಬೇರೆ ಯಾರೂ ಕೂಡ ನಾನು ಆತ್ಮಕ್ಕೆ ಮತವನ್ನು ನೀಡುತ್ತೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಾನು ಆತ್ಮಕ್ಕೆ ಮತವನ್ನು ನೀಡುತ್ತೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಎಲ್ಲಾ ವ್ಯಕ್ತಿಗಳು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಆತ್ಮ ಅಭಿಮಾನಿಯಾಗುವುದನ್ನು ಕಲಿಸುತ್ತಾರೆ. ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಮನುಷ್ಯರು ಶರೀರವನ್ನು ಎಷ್ಟೊಂದು ಶೃಂಗಾರ ಮಾಡಿಕೊಂಡು ಶರೀರವನ್ನು ವೈಭವದಿಂದ ಇಟ್ಟುಕೊಂಡಿರುತ್ತಾರೆ. ಈಗ ಪರಮಾತ್ಮ ತಂದೆ ಆತ್ಮರನ್ನೇ ನೋಡುತ್ತಾರೆ. ಶರೀರ ಅಂತೂ ವಿನಾಶಿಯಾಗಿದೆ. ಶರೀರ ಒಂದು ಪೈಸೆಗೂ ಬೆಲೆ ಬಾಳದಂತಹ ಶರೀರ ಆಗಿದೆ. ಶರೀರಕ್ಕೆ ಒಂದು ಪೈಸೆಯಷ್ಟು ಬೆಲೆ ಕೂಡ ಇಲ್ಲ. ಪ್ರಾಣಿಗಳ ಶರೀರ ಪುನಃ ಕೆಲಸಕ್ಕೆ ಬರುತ್ತದೆ.
ಪ್ರಾಣಿಗಳ ಶರೀರವನ್ನು ಮಾರುತ್ತಾರೆ. ಪ್ರಾಣಿಗಳ ಶರೀರ ಮಾರಾಟ ಆಗುತ್ತದೆ, ಪ್ರಾಣಿಗಳ ಚರ್ಮ ಕೂಡ ಮಾರಾಟ ಆಗುತ್ತದೆ. ಮನುಷ್ಯರ ಶರೀರ ಯಾವ ಕೆಲಸಕ್ಕೂ ಬರುವುದಿಲ್ಲ. ಈಗ ಪರಮಾತ್ಮ ತಂದೆ ಬಂದು ನಮ್ಮನ್ನು ಬೆಲೆ ಬಾಳುವಂತಹ ಆತ್ಮರನ್ನಾಗಿ ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಪುನಃ ದೇವತೆ ಆಗುತ್ತಿದ್ದೇವೆ ಅಂದ ಮೇಲೆ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಕ್ಕಳಿಗೆ ನಶೆ ಇರುತ್ತದೆ, ಧನದ ನಶೆಯಂತೂ ಇರುತ್ತದೆ ತಾನೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಧನವಂತರಾಗುತ್ತೀರಾ. ಈಗ ನಿಮಗೆ ಇಲ್ಲಿ ಬಹಳಷ್ಟು ಸಂಪಾದನೆ ಆಗುತ್ತಿದೆ. ಪರಮಾತ್ಮ ತಂದೆ ಅನೇಕ ಪ್ರಕಾರದಿಂದ ನಿಮ್ಮ ಮಹಿಮೆಯನ್ನು ಮಾಡುತ್ತಾರೆ. ನೀವು ಹೂಗಳ ಹೂದೋಟವನ್ನು ನಿರ್ಮಾಣ ಮಾಡುತ್ತೀರಾ. ನೀವು ಹೂದೋಟದಲ್ಲಿ ಹೂವನ್ನು ನಿರ್ಮಾಣ ಮಾಡುತ್ತೀರಾ. ಸತ್ಯುಗಕ್ಕೆ ಹೂದೋಟ ಅಂದರೆ ಗಾರ್ಡನ್ ಆಫ್ ಫ್ಲವರ್ಸ್ ಎಂದು ಕರೆಯಲಾಗುತ್ತದೆ. ಆದರೆ ಸತ್ಯುಗದ ಆ ಹೂದೋಟದ ಕಸಿಯನ್ನು ಯಾವಾಗ ಮಾಡಲಾಗಿತ್ತು ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ನಿಮಗೆ ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಹೇ ತೋಟದ ಮಾಲೀಕ ಬನ್ನಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆಗೆ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿ ಎಂದು ಕರೆಯುವುದಿಲ್ಲ. ಮಕ್ಕಳಾದ ನೀವು ಮಾಲಿಗಳಾಗಿದ್ದೀರಾ. ನೀವು ಸೆಂಟರ್ ಅನ್ನು ಸಂಭಾಲನೆ ಮಾಡುತ್ತೀರಾ. ಯಾರು ಸೆಂಟರ್ ಅನ್ನು ಸಂಭಾಲನೆ ಮಾಡುತ್ತಾರೋ ಆ ಮಕ್ಕಳು ಮಾಲಿಗಳಾಗಿದ್ದಾರೆ. ಮಾಲಿಗಳಲ್ಲಿ ಅನೇಕ ಪ್ರಕಾರದ ಮಾಲಿಗಳಿರುತ್ತಾರೆ. ತೋಟವನ್ನು ನೋಡಿಕೊಳ್ಳುವಂತಹ ತೋಟದ ಮಾಲೀಕ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮೊಘಲ್ ಗಾರ್ಡನ್ನಲ್ಲಿರುವಂತಹ ಮಾಲಿಗಳಿಗೆ ಬಹಳಷ್ಟು ಜಾಸ್ತಿ ಸಂಬಳ ಸಿಗುತ್ತಿರಬಹುದು. ಏಕೆಂದರೆ ಮೊಘಲ್ ಗಾರ್ಡನ್ನಲ್ಲಿ ಅವರು ಬಹಳ ಸುಂದರವಾದ ಹೂದೋಟವನ್ನು ನಿರ್ಮಾಣ ಮಾಡುತ್ತಾರೆ. ಆದ್ದರಿಂದ ಎಲ್ಲರೂ ಮೊಘಲ್ ಗಾರ್ಡನ್ ಅನ್ನು ನೋಡಲು ಬರುತ್ತಾರೆ. ಮುಘಲರು ಬಹಳಷ್ಟು ಆಸಕ್ತಿ ಉಳ್ಳವರಾಗಿದ್ದಾರೆ. ಪತ್ನಿ ಸತ್ತಿರುವ ಕಾರಣ ಪತ್ನಿಯ ಹೆಸರಿನಲ್ಲಿ ಅವರು ತಾಜ್ ಮಹಲ್ ಅನ್ನು ಕಟ್ಟಿಸಿದರು. ಆದ್ದರಿಂದ ಅವರ ಹೆಸರು ಇಲ್ಲಿಯವರೆಗೂ ಉಳಿದುಕೊಂಡಿದೆ. ಎಷ್ಟೊಂದು ಒಳ್ಳೊಳ್ಳೆಯ ನೆನಪಾರ್ಥವನ್ನು ಮುಘಲರು ನಿರ್ಮಾಣ ಮಾಡಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನುಷ್ಯರಿಗೆ ಎಷ್ಟೊಂದು ಮಹಿಮೆ ನಡೆಯುತ್ತದೆ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಯುದ್ಧದಲ್ಲಿ ಬಹಳಷ್ಟು ಜನ ಮನುಷ್ಯರು ಸಾಯುತ್ತಾರೆ. ನಂತರ ಪುನಃ ಏನನ್ನು ಮಾಡುತ್ತಾರೆ? ಸತ್ತಾಗ ಸೀಮೆ ಎಣ್ಣೆ ಅಥವಾ ಪೆಟ್ರೋಲ್ ಅನ್ನು ಹಾಕಿ ಎಲ್ಲರ ಶರೀರವನ್ನು ಒಟ್ಟಿಗೆ ಸಮಾಪ್ತಿ ಮಾಡಿಬಿಡುತ್ತಾರೆ. ಯುದ್ಧದಲ್ಲಿ ಬಹಳಷ್ಟು ಜನ ಸತ್ತಾಗ ಕೆಲವರ ಶರೀರ ಹಾಗೇ ಬಿದ್ದಿರುತ್ತದೆ. ಎಲ್ಲರ ಶರೀರಕ್ಕೂ ಅಂತಿಮ ಸಂಸ್ಕಾರವನ್ನು ಮಾಡಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಯಾವ ಮಾತಿಗೂ ಸ್ವಲ್ಪ ಕೂಡ ಮಾನ್ಯತೆ ಇಲ್ಲ. ಈಗ ಮಕ್ಕಳಾದ ನಿಮಗೆ ಎಷ್ಟೊಂದು ನಾರಾಯಣಿ ನಶೆ ಇರಬೇಕು. ಇದು ವಿಶ್ವದ ಮಾಲೀಕತನದ ನಶೆಯಾಗಿದೆ. ಸತ್ಯನಾರಾಯಣನ ಕಥೆಯನ್ನು ನೀವೀಗ ಕೇಳುತ್ತಿದ್ದೀರಾ ಅಂದ ಮೇಲೆ ಅವಶ್ಯವಾಗಿ ನೀವು ನಾರಾಯಣ ಆಗುತ್ತೀರಾ.
ಆತ್ಮಕ್ಕೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗುತ್ತದೆ. ಜ್ಞಾನದ ನೇತ್ರವನ್ನು ನೀಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಮೂರನೇ ನೇತ್ರದ ಕತೆ ಕೂಡ ಇದೆ ತಾನೆ. ಈ ಕತೆಯ ಅರ್ಥವನ್ನು ಪರಮಾತ್ಮ ತಂದೆ ಕುಳಿತು ಎಲ್ಲರಿಗೂ ತಿಳಿಸುತ್ತಾರೆ. ಕತೆಯನ್ನು ಹೇಳುವಂತವರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಅಮರ ಕತೆಯನ್ನು ಎಲ್ಲರೂ ಹೇಳುತ್ತಾರೆ. ಅಮರನಾಥಕ್ಕೆ ದೂರ ದೂರದಿಂದ ಜನರು ಹೋಗುತ್ತಾರೆ. ಅಮರನಾಥನ ದರ್ಶನವನ್ನು ಮಾಡಿಕೊಳ್ಳಲು ಬಹಳಷ್ಟು ದೂರ ದೂರದ ಸ್ಥಾನದಿಂದ ಜನ ಹೋಗುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಬಂದು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಮೇಲೆ ಕುಳಿತು ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವುದಿಲ್ಲ. ಮೇಲೆ ಪಾರ್ವತಿಗೆ ಪರಮಾತ್ಮ ತಂದೆ ಕುಳಿತು ಅಮರ ಕಥೆಯನ್ನು ತಿಳಿಸಿಲ್ಲ. ಈ ರೀತಿ ಅನೇಕ ಕಥೆಯನ್ನು ಭಕ್ತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಸೂಕ್ಷ್ಮ ವತನದಲ್ಲಿ ಅಮರ ಕಥೆಯನ್ನು ಪಾರ್ವತಿಗೆ ಹೇಳಿದರು ಎಂದು ಅನೇಕ ಕಥೆಯನ್ನು ಭಕ್ತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಕಲ್ಪದ ನಂತರ ಪುನಃ ಇದೇ ರೀತಿ ಕಥೆಗಳನ್ನು ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಾದ ನಿಮಗೆ ಭಕ್ತಿ ಮತ್ತು ಜ್ಞಾನದ ಅಂತರದ ಬಗ್ಗೆ ತಿಳಿಸುತ್ತಾರೆ. ಈಗ ನಿಮಗೆ ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗಿದೆ. ಎಲ್ಲರೂ ಹೇಳುತ್ತಾರೆ ತಾನೆ, ಹೇ ಪ್ರಭು, ಅಂಧರಿಗೆ ಮಾರ್ಗವನ್ನು ತೋರಿಸಿ ಎಂದು. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ಬಂದು ಮೂರನೇ ನೇತ್ರವನ್ನು ನೀಡುತ್ತಾರೆ. ಆ ಮೂರನೇ ನೇತ್ರದ ಬಗ್ಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಜ್ಞಾನದ ಮೂರನೇ ನೇತ್ರವನ್ನು ಪಡೆದುಕೊಳ್ಳದೇ ಇರುವ ಕಾರಣ ಎಲ್ಲರಿಗೂ ಕುರುಡರು ಅಥವಾ ಅಂಧರು ಎಂದು ಕರೆಯಲಾಗುತ್ತದೆ. ಅಂದರೆ ದೃಷ್ಟಿ ಮಂಜಾಗಿದೆ ಎಂದು ಕರೆಯಲಾಗುತ್ತದೆ. ಕೆಲವರ ಕಣ್ಣು ಒಂದು ರೀತಿ ಇದ್ದರೆ ಇನ್ನು ಕೆಲವರ ಕಣ್ಣು ಇನ್ನೊಂದು ರೀತಿ ಇರುತ್ತದೆ. ಕೆಲವರ ಕಣ್ಣು ಬಹಳಷ್ಟು ಶೋಭಿಸುವಂತಹ ಕಣ್ಣಾಗಿರುತ್ತದೆ. ಕೆಲವರ ಕಣ್ಣು ಬಹಳಷ್ಟು ಸುಂದರವಾಗಿ ಇರುತ್ತದೆ. ನಂತರ ಆ ಕಣ್ಣಿಗೂ ಕೂಡ ಬಹುಮಾನ ಸಿಗುತ್ತದೆ. ನಂತರ ಅವರಿಗೆ ಮಿಸ್ ಇಂಡಿಯಾ ಅಥವಾ ಮಿಸ್ ಯೂನಿವರ್ಸ್ ಈ ರೀತಿ ಹೆಸರನ್ನು ಇಡುತ್ತಾರೆ. ಈಗ ಮಕ್ಕಳಾದ ನಿಮ್ಮನ್ನು ಪರಮಾತ್ಮ ತಂದೆ ಹೇಗಿದ್ದವರನ್ನು ಹೇಗೆ ಮಾಡುತ್ತಿದ್ದಾರೆ ಅಂದರೆ ಎಷ್ಟೊಂದು ಕನಿಷ್ಠರಾಗಿದ್ದ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಸತ್ಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ಶ್ರೀಕೃಷ್ಣನಿಗೆ ಏಕೆ ಇಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ? ಏಕೆಂದರೆ ಶ್ರೀಕೃಷ್ಣ ಎಲ್ಲರಿಗಿಂತ ಜಾಸ್ತಿ ಸುಂದರ ಆಗುತ್ತಾರೆ. ನಂಬರ್ ಒನ್ ನಲ್ಲಿ ಕರ್ಮಾತೀತ ಸ್ಥಿತಿಯನ್ನು ಶ್ರೀಕೃಷ್ಣ ರೂಪಿಸಿಕೊಳ್ಳುತ್ತಾರೆ. ಅಂದರೆ ಶ್ರೀಕೃಷ್ಣ ನಂಬರ್ ಒನ್ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಾರೆ. ಆದ್ದರಿಂದ ಶ್ರೀಕೃಷ್ಣ ನಂಬರ್ ಒನ್ ಆಗಿದ್ದಾರೆ ಎಂದು ಗಾಯನ ಇದೆ. ಇಲ್ಲಿ ತಂದೆ ಕುಳಿತು ಈ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿದ್ದಾರೆ. ಮಕ್ಕಳೇ, ಮನ್ ಮನಾಭವ ಅಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ. ಹೇ ಆತ್ಮರೇ, ನಿಮ್ಮ ತಂದೆಯನ್ನು ನೆನಪು ಮಾಡಿ. ಮಕ್ಕಳಂತೂ ನಂಬರ್ ವಾರ್ ಆಗಿರುತ್ತಾರೆ ತಾನೆ. ಲೌಕಿಕ ತಂದೆಗೂ ಕೂಡ ಐದು ಜನ ಮಕ್ಕಳಿದ್ದರೆ ಅದರಲ್ಲಿ ಯಾರು ಬಹಳಷ್ಟು ಬುದ್ಧಿವಂತರಾಗಿರುತ್ತಾರೋ ಆ ಬುದ್ಧಿವಂತ ಮಗನನ್ನು ನಂಬರ್ ಒನ್ ಸ್ಥಾನದಲ್ಲಿ ಇಡುತ್ತಾರೆ. ಅಂದ ಮೇಲೆ ಆ ಮಗ ಮಾಲೆಯ ಮಣಿ ಆದಂತೆ. ನಂತರ ಇವರು ಎರಡನೇ ನಂಬರ್, ಇವರು ಮೂರನೇ ನಂಬರ್ ಎಂದು ಹೇಳುತ್ತಾರೆ. ಒಬ್ಬರಂತೆ ಎಂದೂ ಇನ್ನೊಬ್ಬರು ಇರುವುದಿಲ್ಲ. ತಂದೆ ಎಲ್ಲಾ ಮಕ್ಕಳನ್ನು ನಂಬರ್ ವಾರಾಗಿ ಪ್ರೀತಿ ಮಾಡುತ್ತಾರೆ. ಅದೆಲ್ಲ ಹದ್ದಿನ ಮಾತಾಗಿದೆ, ಇದು ಬೇಹದ್ದಿನ ಮಾತಾಗಿದೆ. ಯಾವ ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆಯೋ ಅವರ ಬುದ್ಧಿ ಮತ್ತು ಅವರ ನಡತೆ ಬಹಳಷ್ಟು ಶುದ್ಧ ಅಂದರೆ ರಿಫೈನ್ ಆಗುತ್ತಾ ಹೋಗುತ್ತದೆ. ಹೇಗೆ ಹೂಗಳಲ್ಲಿ ಹೂಗಳ ರಾಜ ಇರುತ್ತದೆ, ಹೂಗಳ ರಾಜ ಇದೆ ತಾನೆ? ಅಂದ ಮೇಲೆ ಈ ಬ್ರಹ್ಮ ಸರಸ್ವತಿ ಹೂಗಳ ರಾಜಾರಾಣಿ ಆಗಿದ್ದಾರೆ. ಜ್ಞಾನ ಮತ್ತು ಯೋಗ ಎರಡೂ ವಿಷಯದಲ್ಲೂ ಬ್ರಹ್ಮ ತಂದೆ ಮತ್ತು ಸರಸ್ವತಿ ಇಬ್ಬರೂ ಬಹಳಷ್ಟು ತೀಕ್ಷ್ಣವಾಗಿ ಎಲ್ಲರಿಗಿಂತ ಮುಂದೆ ಹೋಗಿದ್ದಾರೆ. ನಿಮಗೆ ಗೊತ್ತಿದೆ, ನಾವೀಗ ದೇವತೆ ಆಗುತ್ತಿದ್ದೇವೆ. ಆದರೆ ಮುಖ್ಯವಾಗಿ ಅಷ್ಟರತ್ನಗಳು ನಂಬರ್ ಒನ್ನಲ್ಲಿ ಬರುತ್ತಾರೆ. ಮೊಟ್ಟ ಮೊದಲು ಮಾಲೆಯಲ್ಲಿ ಹೂವಿದೆ, ಹೂವಂದರೆ ಶಿವತಂದೆ ಆಗಿದ್ದಾರೆ. ನಂತರ ಎರಡು ಯುಗಲ್ ಮಣಿಗಳು ಅಂದರೆ ಬ್ರಹ್ಮ ಸರಸ್ವತಿ ಆಗಿದ್ದಾರೆ. ಮಾಲೆಯ ಸ್ಮರಣೆಯನ್ನು ಮಾಡುತ್ತಾರೆ ತಾನೆ. ವಾಸ್ತವದಲ್ಲಿ ನಿಮ್ಮ ಪೂಜೆ ನಡೆಯುವುದಿಲ್ಲ, ನಿಮ್ಮ ಸ್ಮರಣೆಯನ್ನು ಮಾಡುತ್ತಾರೆ. ಈಗ ನಿಮಗೆ ಯಾರೂ ಹೂವನ್ನು ಅರ್ಪಣೆ ಮಾಡಲು ಸಾಧ್ಯ ಇಲ್ಲ. ಯಾವಾಗ ನಿಮ್ಮ ಶರೀರ ಪವಿತ್ರ ಆಗುತ್ತದೆಯೋ ಆಗ ನಿಮಗೆ ಹೂವನ್ನು ಅರ್ಪಣೆ ಮಾಡುತ್ತಾರೆ. ಇಲ್ಲಿ ಶರೀರ ಅಂತೂ ಪವಿತ್ರ ಆಗಿಲ್ಲ, ಎಲ್ಲರೂ ವಿಕಾರ ಅನ್ನುವ ವಿಷದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಎಲ್ಲರಿಗೂ ವಿಕಾರಿಗಳು ಎಂದು ಕರೆಯಲಾಗುತ್ತದೆ. ಈ ಲಕ್ಷ್ಮೀನಾರಾಯಣರಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯಲಾಗುತ್ತದೆ. ಮಕ್ಕಳು ಸತ್ಯುಗದಲ್ಲೂ ಕೂಡ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ತಾನೆ. ಸತ್ಯುಗದಲ್ಲೂ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಟ್ಯೂಬ್ನ ಮೂಲಕ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳಬಹುದು ಎಂದು ತಿಳಿದುಕೊಳ್ಳಬೇಡಿ. ಇದೆಲ್ಲ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈಗ ಮಕ್ಕಳಾದ ನೀವು ಏಳು ದಿನ ಬಟ್ಟಿಯಲ್ಲಿ ಕುಳಿತುಕೊಳ್ಳಬೇಕು. ಇಲ್ಲಿ ನಿಮ್ಮನ್ನು ಏಳು ದಿನ ಬಟ್ಟಿಯಲ್ಲಿ ಕೂರಿಸಲಾಗುತ್ತದೆ. ಬಟ್ಟಿಯಲ್ಲಿ ಕೆಲವು ಇಟ್ಟಿಗೆ ಪರಿಪಕ್ವವಾಗಿ ತಯಾರಾಗುತ್ತದೆ, ಕೆಲವು ಇಟ್ಟಿಗೆ ಕಚ್ಚಾ ಉಳಿದುಕೊಳ್ಳುತ್ತದೆ. ಬಟ್ಟಿಯ ಉದಾಹರಣೆಯನ್ನು ತಂದೆ ನೀಡುತ್ತಾರೆ. ಈಗ ಇಟ್ಟಿಗೆಯ ಬಟ್ಟಿಯ ಬಗ್ಗೆ ಶಾಸ್ತ್ರದಲ್ಲಿ ವರ್ಣನೆಯನ್ನು ಮಾಡಲು ಸಾಧ್ಯ ಇಲ್ಲ. ಪುನಃ ಬಟ್ಟಿಯಲ್ಲಿ ಒಂದು ಬೆಕ್ಕು ಸುರಕ್ಷಿತವಾಗಿ ಉಳಿದುಕೊಂಡಿತ್ತು ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಗುಲಾಬ್ ಕಾವಲಿ ಅನ್ನುವ ರಾಕ್ಷಸಿಯ ಕಥೆಯಲ್ಲಿ ರಾಕ್ಷಸಿ ರಾಜಕುಮಾರರ ಜೊತೆಗೆ ಪಗಡೆಯನ್ನು ಆಡುತ್ತಿದ್ದಳು. ಆಗ ಬೆಕ್ಕಿನ ತಲೆಯ ಮೇಲೆ ದೀಪವನ್ನು ಇಟ್ಟಿರುತ್ತಿದ್ದಳು. ಯಾವಾಗ ತಾನು ಸೋಲುತ್ತೇನೆ ಎಂದು ಆ ರಾಕ್ಷಸಿಗೆ ಗೊತ್ತಾಗುತ್ತಿತ್ತು, ಆಗ ಒಂದು ಇಲಿಯನ್ನು ಬಿಟ್ಟು ಬಿಡುತ್ತಿದ್ದಳು. ಬೆಕ್ಕು ಇಲಿಯ ಹಿಂದೆ ಓಡಿ ಹೋಗುತ್ತಿತ್ತು. ಆಗ ದೀಪ ಕೆಳಗಡೆ ಬಿದ್ದು ನಂದಿ ಹೋಗುತ್ತಿತ್ತು. ನಂತರ ಪಗಡೆಯನ್ನು ಚೇಂಜ್ ಮಾಡಿ ಆ ರಾಕ್ಷಸಿ ತಾನೇ ಗೆಲ್ಲುತ್ತಿದ್ದಳು ಎಂದು ಶಾಸ್ತ್ರದಲ್ಲಿ ಕತೆ ಇದೆ. ಈಗ ನಿಮ್ಮ ಪರಿಸ್ಥಿತಿ ಕೂಡ ಇದೇ ರೀತಿಯಾಗಿದೆ. ಮಾಯೆ ಅನ್ನುವ ಬೆಕ್ಕು ವಿಘ್ನವನ್ನು ಹಾಕುತ್ತದೆ. ಆಗ ನೀವು ಶ್ರೇಷ್ಠ ಸ್ಥಿತಿಯಿಂದ ಕನಿಷ್ಠ ಸ್ಥಿತಿಗೆ ಬಿದ್ದು ಬಿಡುತ್ತೀರಾ. ಮಾಯೆ ನಿಮ್ಮನ್ನು ಶ್ರೇಷ್ಠ ಸ್ಥಿತಿಯಿಂದ ಕೆಳಗಡೆ ಬೀಳಿಸುತ್ತದೆ. ದೇಹಾಭಿಮಾನ ಮೊದಲನೇ ನಂಬರ್ನ ವಿಕಾರ ಆಗಿದೆ. ನಂತರ ಉಳಿದ ವಿಕಾರಗಳು ನಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಮೊದಲು ದೇಹಾಭಿಮಾನಕ್ಕೆ ವಶ ಆದರೆ ನಂತರ ಉಳಿದ ವಿಕಾರಗಳು ಪ್ರವೇಶವನ್ನು ಮಾಡುತ್ತದೆ. ಮಕ್ಕಳಲ್ಲಿ ಮೋಹ ಕೂಡ ಬಹಳಷ್ಟು ಜಾಸ್ತಿ ಇದೆ. ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಆತ್ಮಿಕ ಸೇವೆಯನ್ನು ಮಾಡುತ್ತೇನೆ ಎಂದು ಹೆಣ್ಣು ಮಕ್ಕಳು ತಂದೆ ತಾಯಿಗೆ ಹೇಳಿದರೆ ತಂದೆ ತಾಯಿ ಮೋಹಕ್ಕೆ ವಶಾಗಿ ಹೇಳುತ್ತಾರೆ, ನಾವು ನಿಮಗೆ ಸ್ವರ್ಗವನ್ನು ನಿರ್ಮಾಣ ಮಾಡುವ ಸೇವೆಗೆ ಹೋಗಲು ಅನುಮತಿಯನ್ನು ನೀಡುವುದಿಲ್ಲ ಎಂದು. ಇದು ಕೂಡ ಎಷ್ಟೊಂದು ಮೋಹ ಆಗಿದೆ. ನೀವೀಗ ಮೋಹದ ಬೆಕ್ಕಾಗಬಾರದು. ನೀವು ಮೋಹದ ಬೆಕ್ಕಾಗಬಾರದು. ನಿಮ್ಮ ಗುರಿ ಉದ್ದೇಶವೇ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವುದಾಗಿದೆ. ಪರಮಾತ್ಮ ತಂದೆ ಬಂದು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ನರನಿಂದ ನಮ್ಮನ್ನು ನಾರಾಯಣನನ್ನಾಗಿ ಮಾಡುತ್ತಾರೆ. ನಿಮ್ಮ ಜೊತೆಗಾರರ ಸೇವೆಯನ್ನು ಮಾಡುವುದು ನಿಮ್ಮ ಕರ್ತವ್ಯ ಆಗಿದೆ. ಭಾರತದ ಸೇವೆಯನ್ನು ಮಾಡುವುದು ನಿಮ್ಮ ಕರ್ತವ್ಯ ಆಗಿದೆ. ನಿಮಗೆ ಗೊತ್ತಿದೆ, ಮೊದಲು ನಾವು ಎಷ್ಟೊಂದು ಕನಿಷ್ಠರಾಗಿದ್ದೆವು, ಈಗ ನಾವು ಎಷ್ಟೊಂದು ಶ್ರೇಷ್ಠರಾಗುತ್ತಿದ್ದೇವೆ. ಅಂದ ಮೇಲೆ ರಾಜರಿಗೆ ರಾಜರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ನಿಮಗೆ ಗೊತ್ತಿದೆ, ನಮ್ಮ ರಾಜ್ಯವನ್ನು ನಾವೀಗ ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ. ಇದರಲ್ಲಿ ಯಾವುದೇ ಕಷ್ಟದ ಮಾತಿಲ್ಲ. ನಾಟಕದಲ್ಲಿ ವಿನಾಶಕ್ಕೋಸ್ಕರ ಯುಕ್ತಿ ಕೂಡ ರಚಿಸಲ್ಪಟ್ಟಿದೆ. ಹಿಂದಿನ ಕಾಲದಲ್ಲಿ ಆಯುಧಗಳ ಮೂಲಕ ಯುದ್ಧವನ್ನು ಮಾಡುತ್ತಿದ್ದರು. ನಂತರ ಬಾಂಬ್ಸ್ಗಳ ಮೂಲಕ ಯುದ್ಧವನ್ನು ಮಾಡಲು ಪ್ರಾರಂಭ ಮಾಡಿದರು. ಈಗ ಯುದ್ಧಕ್ಕೋಸ್ಕರ ಸಂಪೂರ್ಣ ತಯಾರಿ ನಡೆಯುತ್ತಿದೆ. ಯಾವಾಗ ನೀವು ಸಂಪೂರ್ಣ ತಯಾರಾಗುತ್ತೀರೋ, ಅಂದರೆ ಯಾವಾಗ ನೀವೆಲ್ಲರೂ ಹೂವಾಗುತ್ತೀರೋ ಆಗ ವಿನಾಶ ಆಗುತ್ತದೆ. ಹೂಗಳಲ್ಲಿ ರಾಜ ಆದಂತಹ ಹೂವು ಇದೆ, ಕಿಂಗ್ ಆಫ್ ಫ್ಲವರ್ ಆದಂತಹ ಹೂವಿದೆ. ಕೆಲವರು ಗುಲಾಬಿ ಹೂವಾಗಿದ್ದಾರೆ, ಕೆಲವರು ಮಲ್ಲಿಗೆ ಹೂವಾಗಿದ್ದಾರೆ. ಪ್ರತಿಯೊಬ್ಬರು ಸ್ವಯಂನ ಬಗ್ಗೆ ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ನಾನು ಎಕ್ಕೆ ಹೂವಾಗಿದ್ದೇನೋ ಅಥವಾ ಬಹಳ ಒಳ್ಳೆಯ ಹೂವಾಗಿದ್ದೇನೋ ಎಂದು. ಅನೇಕರು ಇಂಥವರಿದ್ದಾರೆ, ಅವರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ಅಂದ ಮೇಲೆ ನೀವು ನಂಬರ್ ವಾರಾಗಿ ಹೂವಾಗುತ್ತೀರಾ. ಕೆಲವರು ಸಂಪೂರ್ಣ ಶ್ರೇಷ್ಠ ಆಗಿದ್ದಾರೆ, ಕೆಲವರು ಸಂಪೂರ್ಣ ಕನಿಷ್ಠ ಆಗಿದ್ದಾರೆ. ಈಗ ಇಲ್ಲಿ ರಾಜಧಾನಿ ತಯಾರಾಗುತ್ತಿದೆ. ಶಾಸ್ತ್ರದಲ್ಲಿ ತೋರಿಸುತ್ತಾರೆ, ಪಾಂಡವರು ಪರ್ವತವನ್ನು ಹತ್ತುತ್ತಾ ಅಲ್ಲೇ ಕರಗಿ ಸತ್ತು ಹೋದರು ಎಂದು. ನಂತರ ಏನಾಯಿತು ಅನ್ನುವ ಯಾವ ಮಾತಿನ ಬಗ್ಗೆಯೂ ಎಲ್ಲೂ ಇಲ್ಲ. ಇಂತಹ ಅನೇಕ ಕತೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಆ ಕಥೆಯಲ್ಲಿ ಯಾವ ಅರ್ಥವೂ ಇಲ್ಲ. ಈಗ ಮಕ್ಕಳಾದ ನೀವು ಎಷ್ಟೊಂದು ಸ್ವಚ್ಛ ಬುದ್ಧಿಯುಳ್ಳವರಾಗುತ್ತಿದ್ದೀರಾ. ಪರಮಾತ್ಮ ತಂದೆ ಅನೇಕ ಪ್ರಕಾರದಿಂದ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಇದು ಎಷ್ಟೊಂದು ಸಹಜವಾದ ಜ್ಞಾನದ ಮಾತಾಗಿದೆ. ಕೇವಲ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ನಿಮ್ಮ ಆತ್ಮ ಮತ್ತು ಶರೀರ ಎರಡೂ ಪತಿತ ಆಗಿದೆ. ಈಗ ಪಾವನರಾಗಬೇಕು. ಆತ್ಮ ಪವಿತ್ರ ಆದಾಗ ನಿಮ್ಮ ಶರೀರ ಕೂಡ ಪವಿತ್ರ ಆಗುತ್ತದೆ. ನೀವೀಗ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳು ಬಹಳಷ್ಟು ದುರ್ಬಲರಾಗಿದ್ದಾರೆ. ತಂದೆಯನ್ನು ನೆನಪು ಮಾಡುವುದನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಈ ಬ್ರಹ್ಮ ತಂದೆ ಸ್ವಯಂ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಭೋಜನವನ್ನು ಸ್ವೀಕಾರ ಮಾಡಲು ಕುಳಿತಾಗ ನಾನು ಶಿವತಂದೆಯನ್ನು ನೆನಪು ಮಾಡುತ್ತೇನೆ, ಶಿವತಂದೆ ನಾನು ನಿಮಗೆ ಊಟವನ್ನು ಮಾಡಿಸುತ್ತಿದ್ದೇನೆ ಎಂದು. ನಂತರ ತಂದೆಯ ನೆನಪನ್ನು ನಾನು ಮರೆತು ಬಿಡುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ನಂತರ ಪುನಃ ಬ್ರಹ್ಮ ತಂದೆಗೆ ಶಿವತಂದೆಯ ಸ್ಮೃತಿ ಬರುತ್ತದೆ. ಈಗ ನೀವು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಶಿವತಂದೆಯನ್ನು ನೆನಪು ಮಾಡುತ್ತೀರಾ. ಕೆಲವರು ಬಂಧನ ಮುಕ್ತರಾಗಿದ್ದರೂ ಕೂಡ ಎಲ್ಲೋ ಒಂದು ಕಡೆ ಸಿಕ್ಕಿ ಹಾಕಿಕೊಂಡು ಸಾಯುತ್ತಿರುತ್ತಾರೆ. ಕೆಲವರು ಬಂಧನ ಮುಕ್ತರಾಗಿದ್ದರೂ ಕೂಡ ಸ್ವಯಂ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯುತ್ತಾರೆ. ಮಕ್ಕಳು ಇಲ್ಲ ಅಂದರೆ ದತ್ತು ಮಕ್ಕಳನ್ನು ತೆಗೆದುಕೊಂಡು ಅವರನ್ನು ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಜ್ಞಾನದ ಮೂರನೇ ನೇತ್ರವನ್ನು ನೀಡುವಂತಹ ತಂದೆ ಸಿಕ್ಕಿದ್ದಾರೆ. ಅದಕ್ಕೋಸ್ಕರ ಇದಕ್ಕೆ ಮೂರನೇ ನೇತ್ರದ ಕತೆ ಎಂದು ಹೆಸರನ್ನು ಇಡಲಾಗಿದೆ. ಅಂದರೆ ಮೂರನೇ ನೇತ್ರ ಪ್ರಾಪ್ತಿಯಾಗುವ ಕತೆ ಈ ಕತೆಯಾಗಿದೆ. ನೀವೀಗ ನಾಸ್ತಿಕರಿಂದ ಆಸ್ತಿಕರಾಗುತ್ತೀರಾ. ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಬಿಂದು ಆಗಿದ್ದಾರೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜಗತ್ತಿನ ಜನ ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು ಹೇಳುತ್ತಾರೆ. ಅರೆ, ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಅವಶ್ಯವಾಗಿ ಜ್ಞಾನವನ್ನು ತಿಳಿಸುವಂತಹ ತಂದೆಯಾಗಿದ್ದಾರೆ ತಾನೆ. ಪರಮಾತ್ಮ ಶಿವತಂದೆಯ ಲಿಂಗ ರೂಪವನ್ನು ತೋರಿಸುತ್ತಾರೆ. ಶಿವತಂದೆಗೆ ಲಿಂಗ ರೂಪವನ್ನು ತೋರಿಸುತ್ತಾರೆ ಅಂದ ಮೇಲೆ ಅವರು ನಾಮರೂಪದಿಂದ ಭಿನ್ನ ಆಗಲು ಹೇಗೆ ಸಾಧ್ಯ? ಸಾವಿರಾರು ಹೆಸರನ್ನು ಶಿವತಂದೆಗೆ ಇಟ್ಟಿದ್ದಾರೆ ಅಂದ ಮೇಲೆ ನಾಮ ಅಂತೂ ಇದೆ ತಾನೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಚೆನ್ನಾಗಿ ಧಾರಣೆ ಆಗಬೇಕು. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯುತ್ತಾರೆ ಅಂದ ಮೇಲೆ ಸಂಪೂರ್ಣ ಕಾಡನ್ನು ಪೆನ್ನನ್ನಾಗಿ ಮಾಡಿಕೊಂಡು, ಸಮುದ್ರವನ್ನು ಇಂಕನ್ನಾಗಿ ಮಾಡಿಕೊಂಡು, ಭೂಮಿಯನ್ನು ಪೇಪರನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಯ ಜ್ಞಾನದ ಮಾತನ್ನು ಬರೆಯಲು ಹೋದರೂ ಕೂಡ ತಂದೆ ನೀಡುವ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಒಳ್ಳೆಯದು.
ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಪರಮಾತ್ಮ ತಂದೆಯ ಮೂಲಕ ನಾವು ಬೆಲೆ ಬಾಳುವಂತಹ ಆತ್ಮರಾಗಿದ್ದೇವೆ. ನಾವೀಗ ದೇವತೆ ಆಗುತ್ತಿದ್ದೇವೆ ಅನ್ನುವ ನಾರಾಯಣಿ ನಶೆಯಲ್ಲಿರಬೇಕು. ಬಂಧನ ಮುಕ್ತರಾಗಿ ಸೇವೆಯನ್ನು ಮಾಡಬೇಕು ಎಂದು ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಜ್ಞಾನ ಯೋಗದಲ್ಲಿ ಎಲ್ಲರಿಗಿಂತ ತೀಕ್ಷ್ಣವಾಗಿ ಮುಂದೆ ಹೋಗಿ ಮಾತ್ಪಿತಾರ ಸಮಾನ ನಂಬರ್ ಒನ್ ಹೂವಾಗಬೇಕು, ಅಂದರೆ ಹೂವಿನ ರಾಜ ಆಗಬೇಕು ಮತ್ತು ತಮ್ಮ ಜೊತೆಗಾರರ ಸೇವೆಯನ್ನೂ ಕೂಡ ಮಾಡಬೇಕು. ನಾವೀಗ ನಮ್ಮ ಜೊತೆಗಾರರ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ನಿಮ್ಮ ಬಳಿ ಇರುವಂತಹ ಸರ್ವ ಖಜಾನೆಯನ್ನು ಅನ್ಯ ಆತ್ಮರ ಸೇವೆಯಲ್ಲಿ ತೊಡಗಿಸಿ ಅನ್ಯರಿಗೆ ಸಹಯೋಗಿ ಆಗುವಂತಹ ಸಹಜ ಯೋಗಿಗಳಾಗಿ. ಸಹಜ ಯೋಗಿಗಳಾಗಲು ಸಾಧನ ಅಂದರೆ ಸದಾ ನಿಮ್ಮ ಸಂಕಲ್ಪದ ಮೂಲಕ, ವಾಣಿಯ ಮೂಲಕ ಮತ್ತು ಪ್ರತಿಯೊಂದು ಕಾರ್ಯದ ಮೂಲಕ ವಿಶ್ವದ ಸರ್ವ ಆತ್ಮರಿಗೂ ಸೇವಾದಾರಿಗಳಾಗಿ, ಅಂದರೆ ವಿಶ್ವದ ಸರ್ವ ಆತ್ಮರ ಸೇವಾದಾರಿ ನಾನು ಎಂದು ತಿಳಿದುಕೊಂಡು ಎಲ್ಲಾ ಖಜಾನೆಯನ್ನು ಸೇವೆಯಲ್ಲಿ ತೊಡಗಿಸಿ. ಈ ಬ್ರಾಹ್ಮಣ ಜೀವನದಲ್ಲಿ ಎಷ್ಟೆಲ್ಲಾ ಶಕ್ತಿ, ಎಷ್ಟೆಲ್ಲಾ ಗುಣ, ಎಷ್ಟೆಲ್ಲಾ ಜ್ಞಾನ, ಎಷ್ಟೆಲ್ಲ ಶ್ರೇಷ್ಠ ಸಂಪಾದನೆಯ ಸಮಯದ ಖಜಾನೆ ತಂದೆಯ ಮೂಲಕ ಪ್ರಾಪ್ತಿಯಾಗಿದೆಯೋ ಆ ಎಲ್ಲಾ ಖಜಾನೆಯನ್ನು ಸೇವೆಯಲ್ಲಿ ತೊಡಗಿಸಿ, ಅಂದರೆ ಸಹಯೋಗಿಗಳಾಗಿ. ಆಗ ಸಹಜ ಯೋಗಿಗಳಾಗುತ್ತೀರಾ. ಆದರೆ ಯಾರು ಸಂಪನ್ನರಾಗಿರುತ್ತಾರೋ ಅವರು ಮಾತ್ರ ಸಹಯೋಗಿ ಆಗಲು ಸಾಧ್ಯ. ಸಹಯೋಗಿ ಆಗುವುದು ಅಂದರೆ ಮಹಾದಾನಿಗಳಾಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಬೇಹದ್ದಿನ ವೈರಾಗಿಗಳಾಗಿ. ಆಗ ಆಕರ್ಷಣೆಯ ಎಲ್ಲಾ ಸಂಸ್ಕಾರ ಸಹಜವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತಾಗಿ. ಹೇಗೆ ನಿಮ್ಮ ಸ್ಥೂಲ ಕಾರ್ಯದ ಪ್ರೋಗ್ರಾಂ ಅಂದರೆ ದಿನಚರಿಯನ್ನು ಸೆಟ್ ಮಾಡಿಕೊಳ್ಳುತ್ತೀರಾ, ಅದೇ ರೀತಿ ನಿಮ್ಮ ಮನಸ್ಸಿನ ಸಮರ್ಥ ಸ್ಥಿತಿಗೋಸ್ಕರ ಪ್ರೋಗ್ರಾಂ ಅನ್ನು ಸೆಟ್ ಮಾಡಿಕೊಳ್ಳಿ. ಆಗ ಸಂಕಲ್ಪ ಶಕ್ತಿ ಜಮಾ ಆಗುತ್ತದೆ. ನಿಮ್ಮ ಮನಸ್ಸನ್ನು ಸಮರ್ಥ ಸಂಕಲ್ಪದಲ್ಲಿ ಬ್ಯುಸಿಯಾಗಿ ಇಟ್ಟುಕೊಂಡರೆ ಮನಸ್ಸು ಅಪ್ಸೆಟ್ ಆಗಲು ಮನಸ್ಸಿಗೆ ಸಮಯ ಸಿಗುವುದಿಲ್ಲ, ಬೇಸರಕ್ಕೊಳಗಾಗಲು ಆಗ ಮನಸ್ಸಿಗೆ ಸಮಯ ಸಿಗುವುದಿಲ್ಲ. ಮನಸ್ಸು ಸದಾ ಸೆಟ್ ಆಗಿರುತ್ತದೆ, ಅಂದರೆ ಏಕಾಗ್ರ ಆಗಿರುತ್ತದೆ. ಯಾವಾಗ ಮನಸ್ಸು ಏಕಾಗ್ರ ಆಗಿರುತ್ತದೆಯೋ ಆಗ ಸ್ವತಃ ಒಳ್ಳೆಯ ವೈಬ್ರೇಷನ್ ನಮ್ಮ ಮೂಲಕ ಹರಡುತ್ತದೆ, ಅಂದರೆ ಸ್ವತಃ ನಮ್ಮ ಮೂಲಕ ಸೇವೆ ನಡೆಯುತ್ತದೆ. ಒಳ್ಳೆಯದು. Omshanti.